ಸೆರಾಕೇರ್ ಸೆಂಟರಿಂದ. ಸೊ ಅಮ್ಮನ ಹೆಸರು ಬಂದು ಲಕ್ಷ್ಮೀಬಾಯಿ ಅಮ್ಮ ಅಂತ ಹೇಳಿ. ಅಮ್ಮ ಬಂದು ಇವಾಗ ರೆಗ್ಯುಲರ್ ಆಗಿ ಇಪ್ಪತ್ತು ದಿನದಿಂದ ಥೆರಪಿ ಮಾಡ್ತಾ ಇದ್ದಾರೆ ಅಪ್ಪ ಅಮ್ಮ. ಸೊ ಅಮ್ಮ ಸೆರಾಕೇರ್ಗೆ ಬರೋಕ್ಕಿಂತ ಮುಂಚೆನೆ ಹತ್ತು ವರ್ಷದಿಂದ ಅವರು ಪ್ರಾಬ್ಲಮ್ನ ಬಂದು ಸಫರ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಟ್ವೆಂಟಿ ಡೇಸ್ ಮಾತ್ರ ಅಮ್ಮ ರೆಗ್ಯುಲರ್ ಆಗಿ ಥೆರಪಿ ಮಾಡಿರೋದು. ಅಮ್ಮ ಸೆರಾಕೇರ್ಗೂ ಬರೋಕ್ಕಿಂತ ಮುಂಚೆ ಅವ್ರಿಗೆ ಬಂದು ಮೋಷನ್ ಪ್ರಾಬ್ಲಮ್ ಇತ್ತು. ಅವರು ಟಾನಿಕ್ ಕುಡಿಯುವಾಗ ಮಾತ್ರನೇ ಅವ್ರಿಗೆ ಮೋಷನ್ ಕ್ಲಿಯರ್ ಆಗ್ತಾ ಇದೆ. ಅದು ಬಂದು ಆಫ್ಟರ್ ತ್ರೀ ಡೇಸ್ ಆದ್ಮೇಲೆ ಅದು ತುಂಬಾ ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಅಮ್ಮ. ಬಟ್ ಇವಾಗ ಇಪ್ಪತ್ತು ದಿನ ಮಾತ್ರ ಥೆರಪಿ ಮಾಡಿದರೆ ಯಾವ ಟಾನಿಕ್ ಇಲ್ದೇ ಅಮ್ಮಂಗೆ ಮೋಷನ್ ಬಂದು ಕ್ಲಿಯರ್ ಆಗ್ತಾ ಇದೆ ಕರೆಕ್ಟ್ ಆಗಿ. ಇದು ಬಂದು ಹತ್ತು ವರ್ಷದಿಂದ ಇರ್ತಕ್ಕಂಥ ಪ್ರಾಬ್ಲಮ್ಸ್ ಇಪ್ಪತ್ತು ದಿನದಲ್ಲೇ ಗುಣ ಆಗಿದೆ ಅಪ್ಪಮ್ಮ. ಸೊ ಅದೇ ರೀತಿಯಾಗಿ ಅಮ್ಮಂಗೆ ಬಂದು ಹತ್ತು ವರ್ಷದಿಂದ ಕಾಲ್ ತುಂಬಾ ಉರಿ ಇದೆ. ಅಂದ್ರೆ ಅವ್ರು ನಡೆಯುವಾಗ ನಾನು ಬೆಂಕಿಯಲ್ಲಿ ಕಾಲಿಡ್ತೀನೇನೋ ಅನ್ನೋ ತರ ಫೀಲ್ ಆಗ್ತಾ ಇದೆ. ಆ ಬರ್ನಿಂಗ್ ಸೆನ್ಸೇಷನ್ ಎಲ್ಲ ಬಂದು ಕಡಿಮೆ ಆಗಿದೆ ಅಮ್ಮಂಗೆ. ಕಾಲ್ ನೋವು ಕೂಡ ಕಡಿಮೆ ಆಗಿದೆ. ಸೊ ಸೆರಾಕೇರ್ಗೆ ಬರಕ್ಕಿಂತ ಮುಂಚೆ ಅಮ್ಮಂಗೆ ಬಂದು ಶುಗರ್ ನಾನೂರು ಇದ್ದಿದ್ದು, ಇವಾಗ ಇಪ್ಪತ್ತು ದಿನ ರೆಗ್ಯುಲರ್ ಆಗಿ ಥೆರಪಿ ಮಾಡಿ ಅಮ್ಮನ ಶುಗರ್ ಬಂದು ಇನ್ನೂರು ಆಗಿದೆ. ಸೊ ಈ ಇಪ್ಪತ್ತು ದಿನದಲ್ಲೇ ಇಷ್ಟು ಗುಣ ಆಗಿದೆ ಅಂದ್ರೆ ರೆಗ್ಯುಲರ್ ಆಗಿ ಮಾಡುವಾಗ ಅಮ್ಮನ ಪ್ರಾಬ್ಲಮ್ಸ್ ಎಲ್ಲನೂ ಕೂಡ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತೆ. ಸೊ ಅಮ್ಮ ಬಂದು ಹತ್ತು ವರ್ಷದಿಂದ ಸಫರ್ ಮಾಡಿದ್ದಾರೆ, ಎಷ್ಟು ಮೆಡಿಸಿನ್ ತಿಂದಿದ್ದಾರೆ, ಹಾಸ್ಪಿಟಲ್ಗೆ ಹೋಗಿದ್ದಾರೆ, ಆದ್ರೂ ಕೂಡ ಸಿಕ್ ಎಲ್ಲಿ ಸಿಗದೆ ಇರ್ತಕ್ಕಂಥ ಒಂದು ಸೊಲ್ಯೂಷನ್ ಇಪ್ಪತ್ತು ದಿನದಲ್ಲಿ ಸೆರಾಕೇರಿಂದ ಸಿಕ್ಕಿದೆ ಅಪ್ಪಮ್ಮ. ಅವರ ಎಕ್ಸ್ಪೀರಿಯನ್ಸ್ ನ ಹೇಳ್ತಾರೆ ಅಮ್ಮ, ಕೇಳಿಸ್ಕೊಳ್ಳೋಣ.
ನಮಸ್ತೆ. ಅದಕ್ಕೆ ಬಂದೀನಿ. ನನಗೆ ಭಾರಿ ಪ್ರಾಬ್ಲಮ್ ಇತ್ತು. ನಾನು ಬರ ಕೂಡ ಅಂದ್ಕೊತಿದ್ದೆ, ಈ ಕರೆಂಟು ಇದು ಅಂತ ನೋಡಿ ಭಯ ಪಡ್ತಿದ್ದೆ. ಆದರೆ ನನಗೆ ಇವಾಗ ಏನು ಭಯವಿಲ್ಲ. ಇಪ್ಪತ್ತು ದಿನದಿಂದ ಬರಕತ್ತೀನಿ ನಾನು. ನನಗೆ ಕಾಲು ಬೆಂಕಿ ಇಟ್ಟಂಗೆ ಇರ್ತಿದ್ವು, ಇವಾಗ ಇಲ್ಲ. ಮತ್ತು ಜೋಮ್ ಜಗ್ಗಿ ಇದ್ವು, ಇವಾಗ ಜೋಮ್ ಇಲ್ಲ, ಸ್ವಲ್ಪ ಇದೆ ಅಷ್ಟೇ. ಅಲ್ಲ, ಅದು ಕಡಿಮೆ ಆಗ್ತದಂತ ನನ್ನ ನಂಬಿಕೆ ಇದೆ ಅಂತ ನಾನು ಬರಕತ್ತೀನಿ. ನಲವತ್ತು ದಿನ ಬರ್ತೀನಿ ನಾನು.
ಓಕೆ, ನಿಮ್ ಮೋಷನ್ ಪ್ರಾಬ್ಲಮ್ ಕೂಡ ಇತ್ತು.
ಹಾಂ, ಮೋಷನ್ಸು ಕೂಡ
ಇವಾಗ ಮೋಷನ್ ಪ್ರಾಬ್ಲಮ್, ಇವಾಗ ಶುಗರ್, ಕಾಲ್ ಜೋವೆ ಇರೋದು, ಇವಾಗ ಬರ್ನಿಂಗ್ ಸೆನ್ಸೇಷನ್ ಎಲ್ಲ ನಿಮ್ಗೆ ಎಷ್ಟು ವರ್ಷದಿಂದ ಇದೆ ಅಮ್ಮ ಪ್ರಾಬ್ಲಮ್?
ಇಪ್ಪತ್ತು ವರ್ಷದ ಹದಿನೇ ಹದಿನೆಂಟು ವರ್ಷದಿಂದ ಅಂತೂ ಮೋಷನ್ಸು, ಈ ಶುಗರು, ಬಿ ಪಿ ಬಂದಿತ್ತು ನನಗೆ.
ಹಾ,
ಆದರೆ ಇವಾಗ ಎಲ್ಲ ಕಡಿಮೆ ಆಗಿದೆ ನನಗೆ. ಇಪ್ಪತ್ತು ದಿನದಿಂದ ನನಗೆ ಎಷ್ಟೋ ಆರಾಮಿದೆ ಏನೋ.
ಓಕೆ ಅಮ್ಮ, ನಿಮ್ಮ ಈ ಮೋಷನ್ ಪ್ರಾಬ್ಲಮ್ಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದೀರಾ ನೀವು, ಏನೆಲ್ಲ ಎಷ್ಟೆಲ್ಲ ಸಫರ್ ಮಾಡಿದ್ದೀರಾ ಅಮ್ಮ ನೀವು?
ಯಪ್ಪ, ಭಾರಿ ಕಷ್ಟಪಟ್ಟಿದ್ದೀನಿ ನಾನು. ಏನಂತಂದರೆ ಅಳೋದೊಂದೇ ನಿಂತಿತ್ತು ನಂದು. ಅಷ್ಟು ಹತ್ರನೂ ಕಡಿಮೆ ಆಗಿಲ್ಲ. ನಾನು ಹತ್ರನೂ ಕೂಡ ನನಗೆ ಇಲ್ಲಿ ಕ ಸರಳ ಕಳಿಸಿದಾಲಿಂದ ನಾನು ಆರಾಮದಿಂದ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಏನೋ ಕಡಿಮೆ ಆಗ್ತತೇನೋ. ಹತ್ತು ದಿನ ನೋಡಿದೆ, ನನಗೆ ಕಡಿಮೆ ಆಗಿದಂಗೆ ಕಾಣಲಿಲ್ಲ. ಈ ವಾರದೊಳಗೆ ನನಗೆಲ್ಲ ಮೋಷನ್ಸ್ ಸರಿಗೆ ಆಯಿತು, ಎಲ್ಲ ಇದು ಆಯಿತು, ಆರಾಮದಿಂದ ಇದ್ದೀನಿ ಈಗ. ಹ್ಞೂ
ಓಕೆ, ಇವಾಗ ಶುಗರ್ ಸ್ಟಾರ್ಟಿಂಗ್ ಅಲ್ಲಿ ಬರುವಾಗ ಎಷ್ಟಿತ್ತು ಅಮ್ಮ ನಿಮ್ಗೆ?
ನಮಗೆ ಬರೋ ಮುಂದಡೆ ನಾನ್ನೂರು ನಾನ್ನೂರ ಐವತ್ತು ಅಸಲು ಕಡಿಮೆನೇ ಆಗ್ತಾ ಇರ್ತಿಲ್ಲ ನನಗೆ. ಎಷ್ಟು ವರ್ಷದಿಂದ ಅಷ್ಟಕ್ಕೆ ನಿಂತ್ಕೊಂಡೈತೆ ನನಗೆ. ಏನಪ್ಪ ಅಷ್ಟಕ್ಕೆ ಗೌರ್ಮೆಂಟ್ ಮಾತ್ರೆ ಕೂಡ ತಿಂದೆ, ಆಮೇಲೆ ಪ್ರೈವೇಟ್ ತೋರಿಸ್ಕೊಂಡು ತಿಂದ್ರು ಕೂಡ ಅಷ್ಟಕ್ಕೆ ಇತ್ತು ನನಗೆ. ಇಲ್ಲಿ ಬಂದಾಗಿಂದ ನನಗೆ ಇವಾಗ ಇಪ್ಪತ್ತಕ್ಕೆ ಬಂದು ಹ್ಞೂ ಇನ್ನೂರಕ್ಕೆ ಬಂದಿದೆ ನನಗೆ, ಇನ್ನೂರು ಬಂದಿದೆ. ಇವಾಗ ಸ್ವಲ್ಪ ಶುಗರ್ ಇದೆ, ಇನ್ನೂ ನಾನು ಟೆಸ್ಟ್ ಮಾಡ್ಕೊಂಬಕ್ಕೆ ಹೋಗಿಲ್ಲ. ಆದರೂ ಮಾಡ್ಕೊಂಬಂದ್ರು ಕೂಡ ಮನೆ ಒಳಗೆ ಮಾಡ್ಕೊಂಡ್ರು ಕೂಡ ನನಗೆ ಇನ್ನೂರಕ್ಕೆ ಬಂದಿದೆ ಶುಗರ್. ಬಿ ಪಿ ಕಡಿಮೆ ಆಗಿದೆ, ಹೊಟ್ಟೆ ಹಸಿತೈತೆ ನಿದ್ದೆ.
ಓಕೆ ಅಮ್ಮ, ಇವಾಗ ಸ್ಟಾರ್ಟ್ ಸ್ಟಾರ್ಟಿಂಗ್ ಅಲ್ಲಿ ಬರುವ ನಿಮಗೆ ಡೌಟ್ ಇತ್ತು ಗುಣ ಆಗುತ್ತಾ ಆಗಲ್ವಾ ಅಂತ ಹೇಳಿ. ಸೊ ಅಮ್ಮ ಬಂದು ಒಂದ್ ವಾರ ರೆಗ್ಯುಲರ್ ಮಾಡಾದ್ಮೇಲೆ ನನಗಿನ್ನೂ ಇಂಪ್ರೂವ್ಮೆಂಟ್ ಆಗಿಲ್ಲ ಆಗಿಲ್ಲ ಅಂತಿದ್ರಿ, ಬಟ್ ಕಂಟಿನ್ಯೂ ಟ್ವೆಂಟಿ ಡೇಸ್ ಮಾಡಿದಿರಾ.
ಹ್ಞೂ
ಸೊ ಇವಾಗ ಎಷ್ಟೋ ಜನಕ್ಕೆ ಅದೇ ಒಂದು ಡೌಟ್ ಇರುತ್ತಲ್ವಾ, ಇವಾಗ ವಾರದಿಂದ ಬರ್ತಾ ಇದೀನಿ, ಹದಿನೈದರಿಂದ ಬರ್ತಾ ಇದೀನಿ, ನನಗಿನ್ನೂ ಗುಣ ಆಗಿಲ್ಲ ಅಂತ ಹೇಳಿ ನೆಗೆಟಿವ್ ಆಗಿ ಇರ್ತಾರೆ. ಒಂದು ಅಂತ ಅಪ್ಪ ಬಂದ್ರೆ ನೀವೇನ್ ಹೇಳ್ತೀರಾ ಅಮ್ಮ?
ಇಲ್ಲ, ಬರ್ಬೋದು, ಬೇಗ ಬಂದು ತಗೊಂಡು ಇದು ಮಾಡ್ಬೋದು. ಹ್ಞೂ ಬರ್ಬೋ ಬರ್ಬೋದು. ಎದಕ್ಕಂತಂದರೆ ಇದ್ರಾಗ ಎಲ್ಲ ರೋಗಗಳು ನಮ್ಮದೆಲ್ಲ ವಾಸಿಯಾಗುತ್ತದೆ. ನನಗೆ ಭಾರಿ ನಂಬಿಕೆಯಿಂದ ಹೇಳಕತ್ತೀನಿ ನಾನು.
ನೀವು ಟ್ವೆಂಟಿ ಡೇಸ್ ರೆಗ್ಯುಲರ್ ಆಗಿ ಮಾಡಿ ಎಷ್ಟು ದಿನಕ್ಕೆ ಗುಣ ಅನ್ನೋದಾಗಿದೆ ಅಮ್ಮ ನಿಮಗೆ?
ಹ್ಞೂ ನನಗೆ ಇವಾಗ ಇಪ್ಪತ್ತು ದಿನದಿಂದ ಬರಕತ್ತೀನಿ, ನನಗೆ ಹತ್ತು ಹತ್ತು ದಿನದ ಒಳಗೆ ನನಗೆ ಗುಣವಾಗಿದೆ ಈಗ.
ಹಾ, ಇವಾಗ ಟ್ವೆಂಟಿ ಡೇಸ್ ನೀವು ರೆಗ್ಯುಲರ್ ಮಾಡಾದ್ಮೇಲೆ ನಿಮ್ಗೆ ಗುಣ ಆಗಿರೋದು, ಹೌದಲ್ವಾ?
ಆಗಿದೆ, ಗುಣ ಆಗಿದೆ. ಹ್ಞೂ
ಸೊ ಹೊಸದಾಗಿ ಬರ್ತಕ್ಕಂಥ ಅಪ್ಪ ಅಮ್ಮಂದ್ರಿಗೆ ನೀವೇನ್ ಹೇಳ್ತೀರಾ ಅಮ್ಮ?
ಹಾಂ ಬರ್ಬೋದು, ಬಂದು ಮಾಡ್ಕೊಂಡು ಹೋದ್ರೆ ಎಲ್ಲ ನಿಮಗೆ ಕೂಡ ಗುಣ ಆಗುತ್ತದೆ. ಯಾಕಂದ್ರೆ ನಾನು ನಾನು ಇದ್ದೀನಿ ಸಾಕ್ಷಿಯಾಗಿ, ನನಗೆ ಗುಣ ಆಗಿದೆ. ನಾನು ಮೊದಲು ಗೋಡೆ ಹಿಡ್ಕೊಂಡು ನಡೀತಾ ಇದ್ದೆ, ನಡೆಯಕ್ಕೆ ಬರ್ತಿದ್ದಿಲ್ಲ. ಹಿಂಗೆ ಮೆಟ್ಲು ಹತ್ಬೇಕಂದ್ರೆ ಎರಡು ಕೈ ಇಟ್ಕೊಂಡೇ ಹತ್ತುತ್ತಾ ಇದ್ದೆ. ಇವಾಗೂ ಸ್ವಲ್ಪ ಹತ್ತಾ ಇದ್ದೆ, ಇವಾಗಿಲ್ಲ. ಈ ವಾರದಿಂದ ನಾನು ಅಸಲು ಹತ್ತೇ ಇಲ್ಲ. ಬೇಗ ಚೆನ್ನಾಗಿ ನಡೆಯಕತ್ತೀನಿ.
Thank you ಅಮ್ಮ.
ಇವಾಗ ನೋಡಿ ಅಪ್ಪ ಅಮ್ಮ, ಅವರೆಲ್ಲ ಬಂದು ಇವಾಗ ಹದಿನೆಂಟು ವರ್ಷದಿಂದ ಪ್ರಾಬ್ಲಮ್ ನ ಸಫರ್ ಮಾಡ್ತಾ ಇರೋದು. ಇಪ್ಪತ್ತು ದಿನದಲ್ಲಿ ಇಷ್ಟು ಗುಣ ಆಗಿದೆ ಅಂದ್ರೆ ಯೋಚನೆ ಮಾಡಿ, ರೆಗ್ಯುಲರ್ ಆಗಿ ಮಾಡುವಾಗ ಅಮ್ಮನ ಹೆಲ್ತ್ ಹೆಂಗಿರುತ್ತೆ ಅಂತ ಹೇಳಿ. ಸೊ ನಾವು ಕೂಡ ಏನ್ ಅನ್ಕೋತೀವಿ, ಇವಾಗ ರೆಗ್ಯುಲರ್ ಆಗಿ ಬರ್ತಾ ಇದೀವಿ, ಒಂದ್ ವಾರ ನೋಡ್ತೀವಿ, ಆ ಒಂದ್ ಟೆನ್ ಡೇಸ್ ನೋಡ್ತೀವಿ, ನನಗಿನ್ನು ಗುಣ ಆಗಿಲ್ಲ ಗುಣ ಆಗಿಲ್ಲ ಅಂತ ಹೇಳ್ತೀವಿ.
ತುಂಬ
ಬಟ್ ಅಮ್ಮ ಬಂದು ಸ್ಟಾರ್ಟಿಂಗ್ ಅಲ್ಲಿ ಬರುವಾಗ ಅವರು ಅದೇ ಹೇಳ್ತಾ ಇದ್ರು, ಸೊ ನನಗಿನ್ನು ಒಂದ್ ವಾರ ಬಂದಿಲ್ಲಮ್ಮ, ನನ್ಗಿನ್ನು ಏನು ಇಂಪ್ರೂವ್ಮೆಂಟ್ ಅನ್ಸ್ತಾ ಇಲ್ಲ, ನನ್ ಮೋಷನ್ ಪ್ರಾಬ್ಲಮ್ ಇನ್ನೂ ಸರಿಯಾಗಿಲ್ಲ ಅಂತ ಹೇಳಿ. ಬಟ್ ಅಮ್ಮ ಕಣ್ ನಾ ಹೇಳ್ದೆ, ನೀವು ರೆಗ್ಯುಲರ್ ಆಗಿ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗ್ ಆಗುತ್ತಮ್ಮ ಅಂತ ಹೇಳಿ. ಸೊ ಅಮ್ಮ ಒಂದು ದಿವಸನೂ ಬಿಡ್ಲಿಲ್ಲ, ಅವಾಗ ರೆಗ್ಯುಲರ್ ಆಗಿ ಮಾಡಿದ್ರೆ ಟ್ವೆಂಟಿ ಡೇಸ್ ಇಪ್ಪತ್ತು ದಿನ ಮಾಡಾದ್ಮೇಲೆ ಅವರಲ್ಲಿ ಬಂದು ಚೇಂಜಸ್ ಕಾಣ್ತಾ ಇರೋದು. ಸೊ ಈ ಸೆರಾಕೇರಲ್ಲಿ ರಿಸಲ್ಟ್ ಸಿಗಲ್ಲ ಅಂತ ಯಾರಿಗೂ ಇಲ್ಲ ಅಪ್ಪ ಅಮ್ಮ. ಸೊ ಎಲ್ರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಆಗುತ್ತೆ. ಕಾಯುವ ತಾಳ್ಮೆ ನಮಗೂ ಇರ್ಬೇಕಲ್ವಾ? ಸೊ ಎಲ್ಲರ ಬಾಡಿನೂ ಒಂದೇ ತರ ಇರಲ್ಲ, ಡಿಪೆಂಡ್ ಅಪಾನ್ ಅವ್ರ ಬಾಡಿ ಮೇಲೆ ಬಂದು ನಮ್ಗೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ.
ಡಿಪೆಂಡ್.
ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಕೂಡ ರಿಸಲ್ಟ್ ಸಿಗುತ್ತೆ. ಸೊ ರೆಗ್ಯುಲರ್ ಆಗಿ ಥೆರಪಿ ಮಾಡೋದ್ರಿಂದ ಎಲ್ಲರೂ ಕೂಡ ಕ್ಯೂರ್ ಆಗ್ತೀವಿ. ಅದಕ್ಕೆ ಎಕ್ಸಾಂಪಲ್ ಅಮ್ಮನೇ ಇಲ್ಲಿದ್ದಾರೆ, ಹೌದಲ್ವಾ? ಓಕೆ, ಅಮ್ಮಗೋಸ್ಕರ ಎಲ್ಲ ಜೋರ ಕ್ಲಾಪ್ ಮಾಡೋಣ ಅಪ್ಪ ಅಮ್ಮ.